Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಜಿಲ್ಲೆಯ ಕ್ರಿಯಾಶೀಲ ಪತ್ರಕರ್ತ ಪಿ ಭೀಮರಾವ್ ನಿರ್ದೇಶನದಲ್ಲಿ ಮೂಡಿಬಂದಿರುವ ಹೆಬ್ಬುಲಿ ಕಟ್ ಸಿನಿಮಾ ಜುಲೈ ನಾಲ್ಕರಂದು ನಗರದ ಮಿರಾಜ್ ಟಾಕೀಸ್ ಸೇರಿದಂತೆ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಜಿಲ್ಲೆ ಹಾಗೂ ರಾಜ್ಯದ ಜನರು ಚಿತ್ರವನ್ನು ವೀಕ್ಷಿಸಿ ಬೆಂಬಲಿಸುವಂತೆ ಸಾಮಾಜಿಕ ಹೋರಾಟಗಾರ ಹಾಗೂ ವಕೀಲರಾದ ಶಿವಕುಮಾರ್ ಮ್ಯಾಗಳಮನಿ ಮನವಿ ಮಾಡಿದರು. ಸ್ಥಳೀಯ ಪತ್ರಿಕಾ ಭವನದಲ್ಲಿ ಬುಧವಾರ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾಮಾಜಿಕ ಸಮಸ್ಯೆಗಳನ್ನಿಟ್ಟುಕೊಂಡು ಈ ಚಿತ್ರ ರೂಪುಗೊಂಡಿದ್ದು, ಈಗಾಗಲೇ ಆಡಿಯೋ, ಮ್ಯೂಸಿಕ್ ಮತ್ತು ಟ್ರೇಲರ್ YouTube ಚಾನೆಲ್ಗಳಲ್ಲಿ ಬಿಡುಗಡೆಯಾಗಿದ್ದು ಜನರ ಮೆಚ್ಚುಗೆಯನ್ನು ಪಡೆಯುತ್ತಿದೆ. ಅಲ್ಲದೆ ಸಿನಿಮಾದ ವಿಶಿಷ್ಟ ಹಾಡುಗಳು ಕೂಡ ಜನರಿಗೆ ಇಷ್ಟವಾಗಿವೆ. ನಮ್ಮ ನಡುವೆಯೇ ಈ ಸಮಾಜದಲ್ಲಿ ನಡೆಯುವ ಘಟನೆಗಳ ಆಧಾರದ ಮೇಲೆ ಸಿನಿಮಾ ಮೂಡಿಬಂದಿದೆ. ಸಿನಿಮಾದಲ್ಲಿ ಜಾತಿ ತಾರತಮ್ಯ, ಅಸಮಾನತೆ, ಕೋಮುವಾದ, ಸಾಮರಸ್ಯ, ಸಾಮಾನ್ಯ ಕುಟುಂಬದ ವ್ಯಕ್ತಿಯ ಕನಸುಗಳು, ಅದಕ್ಕೆ ಸಮಾಜ ಸ್ಪಂದಿಸುವ ರೀತಿ, ಪ್ರೇಮ ಮತ್ತು ಭಾವನಾತ್ಮಕತೆ ಸೇರಿದಂತೆ ಹಲವು ತೂಕದ ವಿಷಯಗಳು ಸಿನಿಮಾ ರೂಪವನ್ನು ಪಡೆದಿವೆ. ಈ ಸಿನಿಮಾದಲ್ಲಿ ಜಿಲ್ಲೆಯ ಹಲವು ಕಲಾವಿದರು, ತಂತ್ರಜ್ಞರು ಹಾಗೂ ಹೊಸ ಹೊಸ ಪ್ರತಿಭೆಗಳು ಭಾಗಿಯಾಗಿರುವುದು ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ. ಜೊತೆಗೆ ಸಿನಿಮಾ ಕ್ಷೇತ್ರದಿಂದ ನಿರ್ಲಕ್ಷಿಸಲ್ಪಟ್ಟ ಭಾಗದಲ್ಲಿಯೇ ಹೆಚ್ಚಿನ ಚಿತ್ರೀಕರಣವನ್ನು ಮಾಡಿರುವುದು ಕೂಡ ಖುಷಿಯ ವಿಚಾರ. ವಿಶೇಷವಾಗಿ ಕನ್ನಡ ಚಲನಚಿತ್ರರಂಗದಲ್ಲಿ ಇಂತಹ ಕಥೆಗಳನ್ನು ಒಳಗೊಂಡು ಸಿನಿಮಾ ಮಾಡಿರುವುದು ಅಪರೂಪ. ಇಂತಹ ಹಲವು ವಿಶೇಷತೆಗಳನ್ನು ಒಳಗೊಂಡಿರುವ ಹಾಗೂ ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವ ನಮ್ಮ ನೆಲದ ಕಥೆಯನ್ನು ಒಳಗೊಂಡಿರುವ ಹೆಬ್ಬುಲಿ ಕಟ್ ಸಿನಿಮಾ ಜುಲೈ ನಾಲ್ಕರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ಆದ್ದರಿಂದ ಜಿಲ್ಲೆಯ ಮತ್ತು ರಾಜ್ಯದ ಜನ ಮತ್ತು ಸಿನಿ ಪ್ರಿಯರು ಚಲನಚಿತ್ರ ಮಂದಿರಗಳಿಗೆ ಹೋಗಿ ತಪ್ಪದೇ ಸಿನಿಮಾವನ್ನು ವೀಕ್ಷಣೆ ಮಾಡುವ ಮೂಲಕ ಬೆಂಬಲಿಸುವ ಮೂಲಕ ಯುವ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಿ ಈ ಸಿನಿಮಾವನ್ನು ಗೆಲ್ಲಿಸಬೇಕೆಂದರು.
ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥ ನಮ್ಮ ಜಿಲ್ಲೆಯ ಕ್ರಿಯಾಶೀಲ ಪತ್ರಕರ್ತರಾಗಿರ್ತಕ್ಕಂಥ ಪಿ ಭೀಮರಾವ್ ಅನ್ನತಕ್ಕಂಥ ವ್ಯಕ್ತಿ ಸಿನಿಮಾ ಕ್ಷೇತ್ರದಲ್ಲಿ ಪ್ರಾರಂಭದಲ್ಲಿ ಪ್ರಾರಂಭದಿಂದಲೂ ಕೂಡ ಸಾಕಷ್ಟು ಆಸಕ್ತಿಯನ್ನು, ಇಚ್ಛಾಶಕ್ತಿಯನ್ನು ಇಟ್ಟುಕೊಂಡು ವಿಶೇಷವಾಗಿ ತನ್ನ ಸ್ವಂತ ನಿರ್ದೇಶನದಲ್ಲಿ ಒಂದು ಚಲನಚಿತ್ರವನ್ನು ಮಾಡಬೇಕು, ಆ ಚಲನಚಿತ್ರ ವಿಶಿಷ್ಟವಾಗಿ ವಿಭಿನ್ನವಾಗಿ ಇರಬೇಕನ್ನುವಂತಹ ದೃಷ್ಟಿಕೋನವನ್ನು ಇಟ್ಟುಕೊಂಡು ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾಯಿದ್ರು. ಸೊ ಅದಕ್ಕೆ ಮುಂದುವರೆದ ಭಾಗವಾಗಿ ನಮ್ಮ ಈ ಈ ಭಾಗದ ನಮ್ಮ ನಿತ್ಯ ಜೀವನದಲ್ಲಿ ನಡೆಯುವಂತಹ ಅನೇಕ ಜನಸಾಮಾನ್ಯರ ಸಾಮಾನ್ಯವಾದ ವಿಷಯಗಳನ್ನು ಇಟ್ಟುಕೊಂಡು ಇವತ್ತು ಹೆಬ್ಬುಲಿ ಕಟ್ ಅಂತಕ್ಕಂಥ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಸೊ ಇದರ ವಿಶೇಷತೆ ಏನಪ್ಪ ಅಂದರೆ, ಈ ಸಿನಿಮಾ ಕ್ಷೇತ್ರ ಅಂದರೆ ಬಹುತೇಕ ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚು ಚಿತ್ರೀಕರಣ ಆಗ್ತವೆ. ಅದರ ಅದರ ಜೊತೆಗೇನೆ ಹೆಚ್ಚೆಚ್ಚು ಚಲನಚಿತ್ರ ನಟರು ಅಥವಾ ಕಲಾವಿದರು ಎಲ್ಲರೂ ಕೂಡ ಯಥೇಚ್ಛವಾಗಿ ದಕ್ಷಿಣ ಕರ್ನಾಟಕದ ಭಾಗದವರು, ವಿಶೇಷವಾಗಿ ಮಂಡ್ಯ, ಮೈಸೂರು, ಬೆಂಗಳೂರು, ಮಂಗಳೂರು, ಬೆಂಗಳೂರು ಭಾಗದವರು. ಸೊ ಇದರ ಮಧ್ಯೆಯೂ ಕೂಡ ಉತ್ತರ ಕರ್ನಾಟಕದಲ್ಲಿ ಕೂಡ ಅನೇಕ ರಂಗಕರ್ಮಿಗಳು, ರಂಗಭೂಮಿ ಕಲಾವಿದರು, ಸಿನಿ ಪ್ರಿಯರು ಮತ್ತು ನಟರು ಕೂಡ ಇದ್ದಾರೆ ಅನ್ನುವಂಥದ್ದನ್ನು ಇವತ್ತು ಚಲನಚಿತ್ರ ಚಲನಚಿತ್ರದ ಒಂದು ರಂಗದಲ್ಲಿ ಗುರುತಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ವಿಶೇಷವಾಗಿ ಇದು ಒಂದು ಸಮಾಜದಲ್ಲಿ ನಡೆಯುವಂತಹ ಒಂದು ಜಾತಿ ತಾರತಮ್ಯ, ಅಸ್ಪೃಶ್ಯತೆ, ಕೋಮು ಸಾಮರಸ್ಯ, ಕೋಮುವಾದ ಅದೆಲ್ಲದಕ್ಕೂ ಕೂಡ ಮಿಗಿಲಾಗಿ ಒಂದು ಗ್ರಾಮೀಣ ಸೊಗಡಿನ ಚಿತ್ರ ಇದಾಗಿದೆ. ಚಲನಚಿತ್ರ ತಂಡ ಈ ಹಿಂದೆ ಕೂಡ ನಿಮ್ಮ ಮುಂದೆ ಸುದ್ದಿಗೋಷ್ಠಿಯನ್ನು ಮಾಡಿದೆ. ನಾವು ಸಿನಿ ಪ್ರಿಯರಾಗಿ, ಪ್ರೇಕ್ಷಕರಾಗಿ, ಈ ಭಾಗದ ಈ ಭಾಗದವರಾಗಿ ಈ ಚಲನಚಿತ್ರವನ್ನು ಗೆಲ್ಲಿಸಬೇಕು. ವಿಶೇಷವಾಗಿ ನಮ್ಮ ಭಾಗದ ಪ್ರತಿಭೆಗಳನ್ನು ನಾವು ಪ್ರೋತ್ಸಾಹಿಸಬೇಕು ಅಂತೇಳಿ ಇವತ್ತು ರಾಯಚೂರು ಜಿಲ್ಲೆ ಸೇರಿ ರಾಜ್ಯದ ಎಲ್ಲ ಸಿನಿ ಪ್ರೇಕ್ಷಕರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಇದರಲ್ಲಿ ಅಭಿನಯಿಸಿರುವಂಥ ನಟರು ಕೂಡ ಬಹುತೇಕ ನಮ್ಮದೇ ಭಾಗದಲ್ಲಿದ್ದಾರೆ. ಮತ್ತು ತಾಂತ್ರಿಕ ವಿಭಾಗದಲ್ಲಿ ಕೆಲಸ ಮಾಡಿರುವಂಥವ್ರು ಕೂಡ ನಮ್ಮದೇ ಭಾಗದವರು, ನಿರ್ದೇಶಕರು ಕೂಡ ನಮ್ಮದೇ ಭಾಗದವರು, ಅನೇಕ ಕಲಾವಿದರು ಕೂಡ ನಮ್ಮದೇ ಭಾಗದವರು ಇರೋ ಕಾರಣ ಮತ್ತು ವಿಶೇಷವಾಗಿ ಇದು ಮೊದಲನೇ ಚಿತ್ರ ಆಗಿದೆ ಅವ್ರದ್ದು. ನಾವು ಪ್ರಾರಂಭದಲ್ಲೇ ಅವರಿಗೆ ಕೈ ಹಿಡಿದ್ರೆ ಮುಂದೆ ಇಂತಹ ಚಿತ್ರಗಳು ಬರಲಿಕ್ಕೆ ಇನ್ನಷ್ಟು ಅನುವು ಅನುಕೂಲಗಳಾಗ್ತದೆ ಅನ್ನುವಂತಹ ಸದುದ್ದೇಶದಿಂದ ಇವತ್ತು ನಾವು ಆ ಚಲನಚಿತ್ರವನ್ನು ಜನ ಹೆಚ್ಚೆಚ್ಚು ಏನು ಜುಲೈ ನಾಲ್ಕನೇ ತಾರೀಕು ನಾಡಿದ್ದು ಶುಕ್ರವಾರ ಏನು ಬಿಡುಗಡೆ ಆಗ್ತಾ ಇದೆ, ಆ ಚಲನಚಿತ್ರವನ್ನು ವೀಕ್ಷಣೆ ಮಾಡುವ ಮೂಲಕ ಒಂದು ಸಂದೇಶವನ್ನು ಸ್ವೀಕರಿಸಬೇಕು ಮತ್ತು ನಂತರದ ಸಿನಿಮಾಕ್ಕೆ ಸುಗಮದ ಹಾದಿಯನ್ನು ಗುರುತಿಸಿಕೊಡ್ಬೇಕಂತೇಳಿ ಎಲ್ಲ ಚಲನಚಿತ್ರ ಪ್ರೇಮಿಗಳಲ್ಲಿ ನಾವು ಮನವಿಯನ್ನು ಮಾಡ್ತಾ ಇದೀವಿ. ಎಲ್ಲ ವಿಶೇಷವಾಗಿ ನೀವು ಕೂಡ ನೋಡ್ಬೇಕಂತೇಳಿ ನಿಮ್ಮಲ್ಲಿ ಕಳಕಳಿಯ ಒಂದು ಮನವಿಯನ್ನ ಮಾಡ್ತಾ ಈ ಚಿತ್ರವನ್ನ ಗೆಲ್ಲಿಸುವಂತಹ ಜವಾಬ್ದಾರಿ ನಮ್ಮೆಲ್ಲರ ಹೆಗಲ ಮೇಲೆ ಇದೆ ಅನ್ನುವಂತಹ ಒಂದು ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ.
ಎಲ್ಲಿ ರಿಲೀಸ್ ಆಗುತ್ತೆ ಸರ್ ಅದು?
ರಾಜ್ಯದ ಎಲ್ಲ ಚಿತ್ರಮಂದಿರಗಳು ರಿಲೀಸ್ ಆಗ್ತಾ ಇದೆ ಸರ್. ರಾಯಚೂರಲ್ಲಿ ಮೀರಾಜಲ್ಲಿ ಇರ್ತದೆ, ಮತ್ತೆ ಬೇರೆ ಥಿಯೇಟರ್ ಕೂಡ ನೋಡ್ತಾ ಇದ್ದಾರೆ ಅಂತೇಳಿ ಪ್ರಯತ್ನ, ಮತ್ತೆ ಮಸ್ಕಿ, ಲಿಂಗಸೂರು, ಸಿಂಧನೂರು ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಾ ಇದೆ.
ನಮ್ಮ ಜಿಲ್ಲೆಯ ಎಲ್ಲ ತಾಲೂಕುಗಳೆಲ್ಲ.
ಎಸ್ ಸರ್, ನಮ್ಮ ಜಿಲ್ಲೆಯ ಎಲ್ಲ ತಾಲೂಕು, ಈ ರಾಜ್ಯದ ಬಹುತೇಕ ಚಿತ್ರಮಂದಿರಗಳಲ್ಲಿ ಈಗಾಗಲೇ ಸಾಕಷ್ಟು ವೈರಲ್ ಆಗಿದೆ.
ಈ ಸಂದರ್ಭದಲ್ಲಿ ಸಾಹಿತಿ ಈರಣ್ಣ ಬೆಂಗಾಲಿ ಸೇರಿದಂತೆ ಇತರರಿದ್ದರು.